ನೀ ಬಂದರೆ ವಿಜಯದ ಹಾರ, ಬಾರು ಬಾರು ನನವೀರ. ಕುಡಿಯೋದೆ ನಮ್ ವಿಘ್ನೇಶು, ಆದರೆ ನ್ಯಾಯಕ್ಕೆ ಕುಡಿಯೋದೆ ನಮ್ ಬಿಜಿನೇಸು, ಕುಡಿಯೋದೆ ನಮ್ ವಿಘ್ನೇಶು, ಆದರೆ ನ್ಯಾಯಕ್ಕೆ ದುಡಿಯೋದೆ ನಮ್ ಬಿಜಿನೇಸು. ರಾಮಾಚಾರಿಯ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಇನ್ನು ಹುಟ್ಟೋ. ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಮಾತು ತುಕಡ ಕನ್ನಡ. ಅಂಜದ ಗಂಡಿವನು ಬೆಂಕಿಯ ಚಂಡಿವನು, ಅಂಜದ ಗಂಡಿವನು ಬೆಂಕಿಯ ಚಂಡಿವನು, ಜಗವೇ ಒಂದು ರಣರಂಗ.
ವಿಕ್ರಮ ಧೈರ್ಯ. ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ, ನೀನಿದ್ದೂರಲ್ಲಿ ನೂರೆಂಟು ದಂಡಾಗಿಲ್ಲಿ. ತಂದಾನ ತಂದಾನ ಈ ಅಂತ ತಂದಾನ, ಬಾರೋ ಬಾರೋ ನನ್ನ ರಾಜ್ಕುಮಾರ, ನನ್ನ ರಾಜ್ಕುಮಾರ. ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ.
ಸುತ್ತೂರಲ್ಲಿ ನಿನ್ನಂತ ಕಂಡ್ಯಾರಿಲ್ಲಿ, ಬಾರ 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 ನನ್ನ ವೀರ.
ಹಾಡೋ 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 ಕ್ರಾಂತಿಗೀತೆಯ, ಸುಂದರಿಲಿ ಸುಂದರಿಲಿ ಶಾಂತಿಯ ಜೊತೆಗೆ ಗಾಯನ.
ತ್ರೇತಾಯುಗದ ರಾಮ ಸೀತೆಗಾಗಿ ಪರದಾಡಿದ, ದ್ವಾಪರಯುಗದ ಭೀಮ ದ್ರೌಪದಿಗಾಗಿ ತನ್ನ ಗರ್ವ ಕದನವನ್ನೇ ಮಾಡಿದ. ಆದರೆ ಕಲಿಯುವ ಈ ಕಾಮಿನಿಯರ ಸಂಘ ಬಯಸಿ ಅವರ ಅಂಗಸುಕೊಂಡು ಉಂಡು ತೃಪ್ತಿ ಕೊಟ್ಟುಕೊಳ್ಳುವುದೊಂದೇ ಈ ನಂಜುಂಡನ ಪ್ರಥಮ ಗುರಿ.
ಹಣವಿದೆ, ಅಂತಸ್ತಿದೆ, ಹಿರಿಯರು ಗಳಿಸಿಟ್ಟ ಆಸ್ತಿ ಸಾಕಷ್ಟಿದೆ. ಅಂದ ಮೇಲೆ ನನಗೇಕೆ ಭಯ? ಈಗಿನ ಕಾಲದಲ್ಲಿ ಚಂದುಳ ಚಲುವಿರ ಶೀಲ ಮಲನಾಗುವುದು ಹಣದ ಚಮತ್ಕಾರದಲ್ಲಿ. ಲಕ್ಷ್ಮಿ ಎಂಬ ಚಂಚಲನ್ನು ಚಲನೆ ಮಾಡಿದರೆ ಸಾಕು, ಲಾಲನೆಯರ ಸಾಲೆ ಬಂದು ನಿಲ್ಲುವುದು ಈ ನಂಜುನನ ಮನೆಯ ಬಾಗಿಲ ಮುಂದೆ.
ಹಲೋ ಸರ್, ಇಷ್ಟೊಂದು ದೊಡ್ಡ ಉದ್ಯಾನವನ ಇದ್ರೂ ಕೂಡ ನಿಂತುಕೊಂಡೆ ಕುಡಿತಾ ಇದ್ರಲ್ಲ, ಕುಳಿತುಕೊಂಡು ಕುಡಿಯಬಾರ್ದೇನು?
ಡಾರ್ಲಿಂಗ್, ಕುಳಿತುಕೊಂಡು ಕುಡಿಯಲು ಸಮಯವಿಲ್ಲದರಿಂದ ನಿಂತುಕೊಂಡೇ ಕುಡಿಯಬೇಕಾಗಿ ಬಂತು. ಇರಲಿ, ಇದ್ದಕ್ಕಿದ್ದ ಹಾಗೆ ನಿನ್ನ ಆಗಮನ.
ಅಂತ ಇಂಪಾರ್ಟೆಂಟ್ ವಿಷಯ ಏನಿದ್ದಿದ್ದಿಲ್ಲ, ಮನಸ್ಸಿಗೆ ಏಕೋ ಬೇಸರವಾಗಿತ್ತು, ಹಾಗೆ ಸ್ವಲ್ಪ ಸುತ್ತಾಡಿಕೊಂಡು ಹೋಗೋಣ ಅಂತ ಬಂದೆ.
ಈ ನಿನ್ನ ಬೇಸರ ಕಳೆಯುವ ನೇಸರನಾಗಿರುವಾಗ ಉದಾಸೀನದ ಮಾತೇಕೆ ಭಾಗ್ಯ? ಈ ಉದ್ದಾನದ ಕಾರಂಜಿಗಳ ಜಯಂಕಾರದಲ್ಲಿ ಓಲಾಡುವ ಹೂಬಳ್ಳಿಗಳಂತೆ ಬೆಳದಿಂಗಳ ಬಾಲಿಯಾಗಿ ನರ್ತಿಸಿ ತೇಲಾಡಿಸು ಈ ರಸಿಕನ ಮನಸ್ಸನ್ನು.
ಅಂತೂ ಲಲ್ಲನೆಯರಿಗೆ ಮೋಸದ ಜಾಲ ಬೀಸುವ ಕಲೆ ನಿಮ್ಮಲ್ಲಿದೆ. ನಿಮ್ಮ ನೋಡೆ ಕಲಿಬೇಕು ಈ ಬೀದಿ ಕಾಮಣ್ಣರು.
ಬಯಸಿದರೆ ಸಿಗುವ ಕಲೆ ಅಲ್ಲ ಇದು, ಕಲಿತುಕೊಂಡರೆ ಮತ್ತೆ ಸಿಗುವ ಕಲೆಯೂ ಇದಲ್ಲ. ಹಣವೇ ಕಲಿಸುವುದು ಬಯಸಿದ ಬಯಕೆಗಳನ್ನೆಲ್ಲ.
ನಿಜ ನಿಮ್ಮ ಮಾತು. ಮೂರು ತಲೆಮಾರು ಕುಳಿತು ಉಂಡ್ರು ಕೂಡ ಕರ್ಗದ ಸಾಕಷ್ಟು ಆಸ್ತಿ ಇದೆ. ಹೀಗಿರುವಾಗ ನಿಮಗೇನು ಬೇಕು ನೀವು ದಕ್ಕಿಸಿಕೊಳ್ಬಹುದು ಡಿಯರ್.
ಅಂತ ಈ ನಂಜುಂಡನಿಗೆ ಭಯ ಅನ್ನುವುದೇ ಇಲ್ಲ. ಎದುರಾಳಿಗಳಿಗೆ ತಲೆ ಬಾಗಿಸುವ ಬುದ್ಧಿ ನನಗಿಲ್ಲ. ಒಲಿದ ವಸ್ತು ದೂರ ಆದರೆ ಅದನ್ನು ದಕ್ಕಿಸಿಕೊಳ್ಳುವುದೊಂದೇ ಈ ನಂಜುಂಡನ ಆಟ.
ಹಠ ಬಿಡದೆ ದಿಟ್ಟತನದಿಂದ ತೋರಿಸುವ ಗಟ್ಟಿಗರು ನೀವು. ನೋಟಿನ ಕಟ್ಟಿನ ಗಾಳಿ ಬೀಸಿದ್ರೆ ಸಾಕು, ಸುಗಮವಾಗಿ ಸಾಗುವುದು ಈ ನಿಮ್ಮ ಕೆಲಸ.
ಈ ಸೀಸೆಯ ನಿಶೆ ಮೆದುಳು ಏರುವ ಮುನ್ನವೇ ಮಯೂರಂತೆ ನರ್ತಿಸಿ ತೇಲಾಡಿಸು ಈ ರಸಿಕನ ಮನಸ್ಸನ್ನು. ಆ ಹಾಡು ಭಾಗ್ಯ, ಒಂದು ಗೀತೆಯನ್ನಾದರೂ ಹಾಡು.
ಸದ್ಯ ಇವನ ಕೈಯಿಂದ ಆದಷ್ಟು ಬೇಗ ನಾನು ತಪ್ಪಿಸ್ಕೊಂಡ್ರೆ ನನ್ಗಷ್ಟೇ ಸಾಕು. ರಾಜ, ನಿಮ್ಗೋಸ್ಕರ ನಾನು ಹಾಡಿ ಕುಣಿಯಲಿ.
ಓ ಪ್ರೀತಿಯೇ, I love you.
ಓ ಪ್ರೀತಿಯೇ, I love you.
ಓ ಹರ್ಷ, ಇದುವೇ ಮೊದಲ ಹರ್ಷ. ಈ ನಿಮಿಷ ಇರಲಿ 100 ವರ್ಷ. ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ.
ಓ ಹರುಷ, ಇದುವೇ ಮೊದಲ ಹರುಷ. ಈ ನಿಮಿಷ ಇರಲಿ 100 ವರುಷ. ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ. ಓ ಹರುಷ, ಇದುವೇ ಮೊದಲ ಹರುಷ. ಈ ನಿಮಿಷ ಇರಲಿ 100 ವರುಷ. ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you. ಕಂಡ ಕ್ಷಣದಿಂದ ಕಣ್ಣ ಒಳಗಿಂದ ನಿನ್ನೆಯ ಬಣ್ಣಗಳು, ನಿನ್ನ ಒಳಗಿಂದ ನನ್ನ ಹೃದಯನ ಗೀತೋಪವನಗಳು.
ಯಾರೇ ಎದುರಾದರೂ ಪ್ರೀತಿ ದೂರಾಗದು. ಯಾರೇ ಎದುರಾದರೂ ಪ್ರೀತಿ ದೂರಾಗದು.
ಹೇ ಹರುಷ, ಇದುವೇ ಮೊದಲ ಹರುಷ.
ಈ ನಿಮಿಷ ಇರಲಿ 100 ವರ್ಷ.
ಓ ಪ್ರೀತಿಯೇ, I love you. ಮಳೆ ಬಿಸಿಲಿರಲಿ ನಡುಗುತ್ತಲೇ ಇರಲಿ ನಮ್ಮಯ ಬಣ್ಣಗಳು, ಒಂದು ತನ ಕೂಡ ಪ್ರೀತಿಸು ಮಹಾದವನೇನು ನಾನಿಲ್ಲಿ.
ಪ್ರೇಮವೇ ಬೆಂಕಿಯೋ, ಅದುವೇ ತಂಗಾಳಿಯೋ. ಪ್ರೇಮವೇ ಬೆಂಕಿಯೋ, ಅದುವೇ ತಂಗಾಳಿಯೋ.
ಹೇ ಹರುಷ, ಇದುವೇ ಮೊದಲ ಹರುಷ.
ಈ ನಿಮಿಷ ಇರಲಿ 100 ವರ್ಷ.
ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ. ಓ ಪ್ರೀತಿಯೇ, I love you. ಓ ಪ್ರೀತಿ.
ಇದು ತೆಗೆದುಕೋ ಭಾಗ್ಯ, 10,000 ಹಣ. ಏನಾದ್ರೂ ಬಟ್ಟೆನು ಖರೀದಿಸಿಕೋ.
ಅಲ್ಲ ಸಾಹುಕಾರಿ, ಈ ಹಣವನ್ನು ನೀವು ನನಗೆ ಕೊಡ್ತಾ ಇದ್ರಲ್ಲ, ಇದನ್ನು ಕೊಡುವ ಬದಲು ಮದುವೆ ಆಗಿ ನಿಮ್ಮೊಂದಿಗೆ ನನ್ನನ್ನು ಇಟ್ಕೊಂಡ್ರೆ ಹಾಯಾಗಿರ್ಬೋದಲ್ವಿ?
ಮದುವೆ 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 ಆಮೇಲೆ ಆಗೋಣ.
ಸ್ವಲ್ಪ ಆದ್ರೂ ವಿಚಾರ ಮಾಡಬಾರ್ದಿ?
ಈಗೇಕೆ ಅವಸರ? ಸಮಯ ಇನ್ನೂ ಸಾಕಷ್ಟಿದೆ. ಡಾರ್ಲಿಂಗ್, ನೀನಿನ್ನು ಮನೆಗೆ ಹೋಗಿಬಿಡು.
ಆಯ್ತು, ನಾನೇನ್ ಬರ್ತೀನಿ, ಬಾಯ್.
ಆ ಭಾಗ್ಯ, ನಿನಗೆಲ್ಲಿದೆ ಮದುವೆ ಆಗುವ ಸೌಭಾಗ್ಯ? ಜಗದ ಶ್ರೇಯಸ್ಸಿಗೋಸ್ಕರ ನಂಜುಂಡುಂಡ ಕೈಲಾಸದ ನಂಜುಂಡ. ಆದರೆ ನಿನ್ನ ದಮನಗೋಸ್ಕರ ಮೈಯಲ್ಲಿ ನಂಜು ತುಂಬಿಕೊಂಡಿಯನು ಈ ಭೂಲೋಕದ ನಂಜುಂಡ. ಭಾಗ್ಯ, ಇದು ನಿನ್ನ ದೌರ್ಭಾಗ್ಯ. ನೀ ನನ್ನವಳಾಗುವೆಂಬ ಭರವಸೆಯಿಂದ ಇಡೀ ಹಣದ ಹೊಳೆಯನ್ನು ನಿನ್ನತ್ತ ರಭಸವಾಗಿ ಹರಿಸಿದರು ಬರೇ ನನ್ನ ತೋಳ ತೆಕ್ಕೆಯಲ್ಲಿ ಅಪ್ಪುವೆಯ ಹೊರತು ಒಂದು ದಿನವಾದರೂ ರತಿಸುಖ ನೀಡದ ಹೆಣ್ಣು ನೀನು. ಎಲೆ ಹೆಣ್ಣೆ, ನನಗಿಂತಲೂ ಪ್ರಳಯಾಂತಿಕೆ ನೀನು. ಬಾಯ ನೋಟಕ್ಕೆ ಮದುವೆ ಆಗುವೆನೆಂಬ ಆಸೆ ತೋರಿಸುತ್ತಿರುವೆನೋ? ನಿನ್ನ ಅಂತರಂಗದಲ್ಲಿ ನೀನಾಡುವ ನಾಟಕವೇ ಬೇರೆ. ಈ ಹಿಂದೆ ಒಂದು ಉದ್ದೇಶದಿಂದ ನಿನ್ನ ಕತೆ ಮುಗಿಸಿ ಬಿಡಬಹುದಾಗಿತ್ತು. ಒಂದು ವೇಳೆ ಈಗ ನಾನು ನಿನ್ನನ್ನು ಕೊಂದು ಹಾಕಿದರೆ ನೀನಾಡುವ ನಾಟಕವೇ ಮುಕ್ತಾಯ ಹೋಗುತ್ತದೆ.
ಎಲೆ ತೋಟಕ ಎಣ್ಣೆ, ನಿನ್ನಂತರಂಗದ ಗುಟ್ಟು ರಟ್ಟಾಗುವ ತನಕ ನಿನ್ನ ತಾಳಕ್ಕೆ ಹೆಜ್ಜೆ ಹಾಕುವೆ. ಕೊನೆಗೊಂದು ದಿನ ನಿನ್ನ ಗುಟ್ಟು ರಟ್ಟಾದರೆ ಅಂದ ಏರಿಸುವೆ ನಾ ನಿನಗೆ ಯಮಲೋಕದ ಮೆಟ್ಟಲು. ಭಾಗ್ಯ ಈ ನಂಜುಂಡ ಬದುಕಿರುವವರೆಗೂ ನಿನಗೆಂದಿಗೂ ದೊರೆಯಲಾರದು ಸತಿಯಾಗುವ ಸೌಭಾಗ್ಯ.
ದೇವಾ, ಈ ಬಡವನ ಬಾಳಿಗೆ ಯಾಕೆ ನೀನು ಭಾಗ್ಯೋದಯದ ಬೆಳಕು ನೀಡುತ್ತಿಲ್ಲ ತಂದೆ? ನಾನು ಮಾಜಿ ಸ್ಕೂಲ್ ಮೇಸ್ಟರನಾಗಿ ತಿಂಗಳಿಗೆ 1000 ರೂಪಾಯಿ ಪೆನ್ಷನ್ ಪಗಾರ ದೊರೆಯುವುದಾದರೂ ಇಂದಿನ ಮುಗಿಲೆತ್ತರದ ಬೆಲೆ ಏರಿಕೆಗೆ ಕರಗಿ ಕವರಿ ನೀರಾಗಿ ಹೋಗುತ್ತಾ ಇದೆ ತಂದೆ, ಹೋಗುತ್ತಾ ಇದೆ. ನನ್ನ ಮಗಳು ಭಾಗ್ಯ PUC pass ಮಾಡಿ ಕಾಲೇಜಿಗೆ ವಿದಾಯ ಹೇಳಿ ಈಗ ನಂಜುಂಡನ ಖಾದಿ ಅಂಗಡಿಯಲ್ಲಿ ತಿಂಗಳಿಗೆ 800 ರೂಪಾಯಿ ಹಣಕ್ಕೆ ಸೇಲ್ಸ್ ಗರ್ಲ್ ಆಗಿ ಕೆಲಸ ಮಾಡುತ್ತಾ ಇದ್ದಾಳೆ. ಇರುವ ಒಬ್ಬಳೇ ಮಗಳಿಗಾಗಿ 50,000 ಹಣ ಬ್ಯಾಂಕಿನಲ್ಲಿ ಇಟ್ಟರು. ಇಂದಿನ ವರಗಳ ವರೋಪಚಾರಕ್ಕೆ ಸಾಕಾಗ್ತಾ ಇಲ್ಲ ತಂದೆ, ಸಾಕಾಗ್ತಾ ಇಲ್ಲ.
ಅಪ್ಪ, ಯಾವುದೋ ವಿಚಾರವನ್ನು ಘನವಾದ ವಿಚಾರ ಮಾಡ್ತಾ ಇದ್ರಲ್ಲ, ಯಾಕೆ ಅಂತ ಕೇಳ್ಬೋದೇ?
ಬಾ ಮಗು, ನಿನ್ನ ಕೈ ಹಿಡುವ ವರನ ವರೋಪಚಾರ ಬಗ್ಗೆ ಕುರಿತು ಲೆಕ್ಕ ಹಾಕುತ್ತಿದ್ದೆ. ಅಷ್ಟರಲ್ಲಿ ನೀನೇ ಬಂದು ಬಿಟ್ಟೆ.
ಅಪ್ಪಾಜಿ, ನನ್ನ ಮದುವೆ ಸಲುವಾಗಿ ನೀವೇಕೆ ತಲೆ ಕೆಡಿಸ್ಕೊಳ್ತೀರಾ? ಈಗಿನ ಕಾಲದಲ್ಲಿ ಹೆಚ್ಚಾಗಿ ಹೆತ್ತವ್ರಿಗೆ ಮದುವೆ ಆಗೋ ವಿಷಯನೇ ಗೊತ್ತಿರೋದಿಲ್ಲ.
ಹಾಗಂದರೆ ಹೇಗಮ್ಮ ನಿನ್ನ ಮಾತಿನ ಅರ್ಥ?
ಅರ್ಥ ಇಷ್ಟೇ ಅಪ್ಪ, ಆರ್ಥಿಕ ಹೊಟ್ಟೆ ಅರೆ ಹೊಟ್ಟೆ ತುಂಬಿಕೊಂಡ್ರು ಕೂಡ ವರನ ಆ ಉಡಿ ತುಂಬಿಸಬೇಕು. ಅದಕ್ಕೆ ಈಗಿನ ಕಾಲದ ಹೆಣ್ಮಕ್ಳು ಆ ತ್ರಾಸ್ ಕೊಡಬಾರ್ದು ಅಂತ ತಮಗೆ ಇಷ್ಟವಾದ ವರವನ್ನು ಹುಡುಕಿಕೊಂಡು ಮದುವೆ ಆಗ್ತಾರೆ. ಅದೇ ರೀತಿ ನಾನು ಹೇಳಿದ್ದು, ನೀವು ಮರಗಬೇಡಿ ಅಂತ.
ಹುಚ್ಚಮ್ಮ, ರೀತಿ ನೀತಿಗಳನ್ನು ಅರೆತು ನಡೆಯಬೇಕು, ಇಲ್ಲದಿದ್ದರೆ ಖಂಡಿತ ಕೇಡು ತಪ್ಪುವುದಿಲ್ಲಮ್ಮ. ಇದು ಕಾಲ ಕಾಲದ ಕಾಲವಾಣಿ.
ಅಪ್ಪಾಜಿ, ನೀವಿನ್ನೂ ಪುರಾತನ ಕಾಲದಲ್ಲಿದ್ದೀರಾ. ಆಗಿನ ಕಾಲದ ಮದುವೆ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ.
ಹಾಗಂದರೆ ಹೇಗಮ್ಮ?
ರೀತಿ ನೀತಿಗಳನ್ನು ಅರಿತು ನಡೆಯಬೇಕು. ಇಲ್ಲದಿದ್ದರೆ ಖಂಡಿತ ಕೇಡು ತಪ್ಪುವುದಿಲ್ಲಮ್ಮ, ಕೇಡು ತಪ್ಪುವುದಿಲ್ಲ.
ಅಪ್ಪ, ಕಾಲವಾಣಿಯನ್ನು ಯಾರು ಅರ್ಥ ಮಾಡಿಕೊಳ್ತಾರೆ? ಕಾಲವಾಣಿ ಇದೇ ರೀತಿ ಅಂತ ಯಾರು ತಿಳಿದುಕೊಂಡಿದ್ದಾರೆ? ಇಲ್ಲಪ್ಪ, ಈಗಿನ ಕಾಲದಲ್ಲಿ ಅನ್ಯಾಯ, ಅತ್ಯಾಚಾರ, ಅಧರ್ಮದಿಂದ ಬಾಳುತ್ತಿದ್ದಾರೆ. ಹೀಗಿರುವಾಗ ಕಾಲದ ಜ್ಞಾನ ಕರಗಿ ಹೋಗಿದೆ.
ನಿಜ ಮಗು, ಈಗಿನ ವರ್ತನೆಗೆ ನೀನಾಡುವ ನುಡಿಯೇ ನಿಜ. ಆದರೆ ಜಗದ ಜೋಕಾಲಿ ಎಲ್ಲಿಯವರೆಗೂ ಜೀಕಲು ಸಾಧ್ಯ? ಎಲ್ಲಿಂದ ಜೀಕಲು ಪ್ರಾರಂಭಿಸಿತೋ ಮರಳಿ ಅಲ್ಲಿಯೇ ಬಂದು ನಿಲ್ಲಬೇಕಲ್ಲಮ್ಮ.
ಅಪ್ಪಾಜಿ, ಜೀಕುವ ಜೋಕಾಲಿ ರಭಸದಿಂದ ಹೊರಡುತ್ತದೆ. ಹೊರಟಾಗ ಎದುರಿಗೆ ಬರೋರಿಗೆ ಹೆದರಿಸುತ್ತದೆ. ಅದನ್ನು ಹಿಡಿಯಲು ಹೋದ್ರೆ ಜೋರಾಗಿ ಬಾರಿಸುತ್ತದೆ. ಇದೇ ರೀತಿ ಇದೆ ಆಗಿದೆಪ್ಪ ಈ ನಿಮ್ಮ ಮಾತಿನ ಉದಾಹರಣೆ.
ಹೌದು ಮಗು, ಜಗದ ಜನತೆಯಂತೆ ನಾವು ಜಿಗಿಯಲು ಹೋದರೆ ಕೈಕಾಲುಗಳನ್ನು ಮುರಿದುಕೊಳ್ಳಬೇಕಾಗುತ್ತದೆ ಅಮ್ಮ, ಕೈಕಾಲುಗಳನ್ನು ಮುರಿದುಕೊಳ್ಳಬೇಕಾಗುತ್ತದೆ.
ಅಪ್ಪಾಜಿ,
ಹಾ, ನಮ್ಮ ಧರ್ಮ ನಾವು ಮರೆಯಬಾರದಮ್ಮ.
ಅಪ್ಪ, ಇನ್ನೊಬ್ಬರನ್ನು ಅನ್ನಿಸಬಾರದು. ಮನುಷ್ಯತೆಯಿಂದ ಬಾಳಿದ್ರ ಕಾರಣ ಮನುಷ್ಯತನ ತಿಳಿಯುವುದು.
ಭಾಗ್ಯ, ನೀನು ತುಂಬಾ ಜಾಣೆಯಮ್ಮ. ನಿನ್ನಂತ ಬುದ್ಧಿವಂತ ಮಗಳನ್ನನ್ನು ಬಳದ ಬಳದ ನನ್ನ ಜನ್ಮ ನಿಜಕ್ಕೂ ನನ್ನ ಸೌಭಾಗ್ಯ.
ಅಪ್ಪಾಜಿ, ನಾನು ಇನ್ನೊಂದು ವಿಷಯ ಹೇಳಬೇಕು. ಆ ನಂಜುಂಡನ ಕೆಲಸದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಇಲ್ಲೇ ಮನೆಗೆ ಬಾ, ಇಲ್ಲೇ ಲೆಕ್ಕಪತ್ರ ಮಾಡು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲಪ್ಪ, ಕೊನೆಗೆ ನೀ ನನ್ನ ಮದುವೆ ಆಗ್ತೀಯ ಅಂತ ಏನೇನು ಹೇಳ್ತಾರೆ ಅಪ್ಪ.
ಬಡತನದ ಸಡಿಲು ನೋಡಿ ಹಾಗೆ ನುಡಿಯುವರಮ್ಮ ಧನಿಕರು. ನೋಡು ಮಗಳೇ, ನಿನಗೆ ಈ ಕೆಲಸವಿಷ್ಟದಿಲ್ಲದಿದ್ದರೆ ಬೇಡ ಎಂದು ಹೇಳಿ ಹಿಂತಿರುಗಿ ಬಂದು ಬಿಡಮ್ಮ. ನಮಗೆ ಯಾವ ತೊಂದರೆಯೂ ಇರುವುದಿಲ್ಲ.
ಅಪ್ಪಾಜಿ, ಮಕ್ಕಳಿಗೆ ಪಾಠ ಕಲಿಸೋ ಮೇಷ್ಟ್ರ ಮಗಳಪ್ಪ ನಾನು ಅಂತ ನೀಚನಿಗೆ ಪಾಠ ಕಲಿಸದೆ ಹೋಗಿದ್ರೆ ನಿನ್ನ ಮಗಳಾಗಿ ಹುಟ್ಟಿ ಏನಪ್ಪ ಸಾರ್ಥಕ?
ಹಣದ ಹಠ ನಮ್ಮಂತವರನ್ನು ಮಟ್ಟ ಹಾಕಿ ಕೆಟ್ಟವರೆಂದು ಕೈ ಮಾಡಿ ತೋರಿಸುತ್ತದೆ ತಾಯಿ ಈ ಸಮಾಜದಲ್ಲಿ.
ಅಪ್ಪಾಜಿ, ಅಂತ ನೀಚರಿಗೆ ಬುದ್ಧಿ ಕಲಿಸ್ಬೇಕಾದ್ರೆ ನಾವೇನಾದ್ರೂ ಒಂದು ಮಟ್ಟ ಹಾಕಿ ಗಟ್ಟ ಗಿತ್ತಿಯಾರಾಗ್ಬೇಕು. ಆವಾಗಲೇ ಆ ನೀಚನಿಗೆ ಒಂದು ಬುದ್ಧಿ ಕಲಿಸೋದು.
ಹುಚ್ಚಿ, ನೀನೊಬ್ಬಳೆ ಹೆಣ್ಣು ಮಗಳನ್ನುವುದನ್ನು ಮರೆತು ಮಾತನಾಡುತ್ತಿರುವೆಯಮ್ಮ.
ಅಪ್ಪಾಜಿ, ಬುಗುರಿ ಆಡಿಸೋದಕ್ಕೆ ಜಾಳಿಗೆ ಬೇಕು. ಹೆಣ್ಣು ಎನ್ನುವುದು ಹಣವನ್ನು ಹಿಡಿದುಕೊಂಡು ಜಾಳಿಗೆಯಿಂದ ಸುತ್ತರಿಸಬೇಕು. ಹಾಗೆ ಆ ನೀಚ ನಂಜುಂಡನಿಗೆ ನಾನು ತಕ್ಕ ಪಾಠ ಕಲಿಸ್ಬೇಕಾದ್ರೆ ಜಾಳಿಗೆಯಲ್ಲಿ ಸುತ್ತರಿಸಿ ಸುತ್ತರಿಸಿ ಕೆಳಗೆ ಕೆಡಬೇಕು. ಆವಾಗಲೇ ಹೆಣ್ಣಾಗಿ ಹುಟ್ಟಿದ್ದಕ್ಕೂ ಒಂದು ಸಾರ್ಥಕ ಆಗುವುದು.
ಆದರೂ ಮೈ ಮನಗಳ ತುಂಬ ಕಣ್ಣಿಟ್ಟುಕೊಂಡು ಜಾಗೃತಳಾಗಿರುತ್ತಾಯಿ. ಹಾ, ನಡೆ ಮಾ, ಹೊಟ್ಟೆ ಹಸಿತಾ ಇದೆ, ಊಟ ಮಾಡೋಣ.
ಬನ್ನಿ ಅಪ್ಪಾಜಿ, ನನಗೂ ತುಂಬಾ ಹೊಟ್ಟೆ ಹಸಿತಾ ಇದೆ, ಇಬ್ಬರು ಸೇರಿ ಊಟ ಮಾಡೋಣ.
ಕುಡುಕಂತ ನನ್ನ ಬಿಡಬ್ಯಾಡ.